ಇದೆಲ್ಲ ತೊಳೆದೆ ಫ್ರೆಂಡ್ಸ್. ಚಿಕ್ಕ ರಂಗೋಲಿ ಹಾಕೊಂಡೆ, ಬಾಗಿಲ ಮೇಲೆ ತೊಳೆದಿಲ್ಲ. ಬಾಗಿಲು ತೊಳೆದು ಪರ್ಫ್ಯೂಮ್ ಹಾಕಬೇಕು. ಏನು ಪರ್ಫ್ಯೂಮ್ ಅಂತೀರ? ಗಂಧ, ಅರಿಶಿನ, ಕುಂಕುಮ, ಇದೇ ಪರ್ಫ್ಯೂಮ್ ಅಲ್ವಾ ಬಾಗಿಲಿಗೆ? ಆಗ ಬಾಗಿಲು ಘಮ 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 ಅಂತ ಹೊಡೆಯುತ್ತೆ. ನಾವು ಹಾಕೋ ಪರ್ಫ್ಯೂಮ್ ಬಾಗಿಲಿಗೆ ಫ್ರೆಂಡ್ಸ್. ಗಂಧ, ಅರಿಶಿನ, ಕುಂಕುಮ, ಮನೆ ಮುಂದೆ ರಂಗೋಲಿ, ಹಬ್ಬ ಆದರೆ ತೋರಣ, ನಮ್ಮ ಬಾಗಿಲಿಗೆ ಅಲಂಕಾರ, ಫೇಸ್ ಪ್ಯಾಕು, ನೆಕ್ಲೇಸು. ನೆಕ್ಲೇಸ್ ಬಂದು ತೋರಣ ಹಾಕ್ತೀವಿ. ಕ್ರೀಮ್ ಬಂದು, ಫೇಸ್ ಪ್ಯಾಕ್ ಬಂದು ಅರಿಶಿನ ನಮ್ಮ ಬಾಗಿಲಿಗೆ, ಗಂಧ, ಆಮೇಲೆ ಕುಂಕುಮ, ಬೊಟ್ಟು ಕುಂಕುಮ ಇಕ್ಕಿ ಮುಂದೆ ಒಂದು ರಂಗೋಲಿ ಹಾಕ್ತೀವಿ. ಇಷ್ಟು ನಮ್ಮ ಬಾಗಿಲಿನ ಅಲಂಕಾರ. ಇಲ್ಲಾಂದರೆ ನಮ್ಮ ಬಾಗಿಲು ಮುನ್ಸ್ಕೊಂಡ್ಬಿಡುತ್ತೆ. ಓ, ಚಳಿಗಾಲ ಬಂದರೆ ಮುನ್ಸ್ಕೊಂಡ್ಬಿಡುತ್ತೆ. ಯಾಕೆ ಹಿಂಗೆ ಮಾಡುತ್ತೋ, ತೆಗಿಯೋಕ್ಕಾಗಲ್ಲ, ಕೋಪ ಮಾಡ್ಕೊಂಡ್ಬಿಡುತ್ತೆ. ಬಡಾರ್ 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 ಅಂತ ಹೊಡಿಬೇಕು. ಕೆಲವೊಂದು ವಿಡಿಯೋದಲ್ಲಿ ನೋಡಿರ್ತೀರ ಸೌಂಡು, ಡಮ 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 ಅಂತ. ಎಳೆದ್ರೂ ಬರೋದಿಲ್ಲ. ಭಾರಿ ಕೋಪ ಇದಕ್ಕೆ. ಎಷ್ಟು ಅಲಂಕಾರ ಮಾಡ್ತೀನಿ, ಏನು ಮಾಡ್ತೀನಿ, ಸ್ವಲ್ಪನೂ ಕನಿಕರನೇ ಇಲ್ಲ. ಚಳಿ ಫ್ರೆಂಡ್ಸ್, ಕೊತ್ತಂಬರಿ ಇದೆ, ಅದನ್ನು ಫ್ರಿಜ್ಜಲ್ಲಿ ಇಕ್ಕೋಣ, ಬಿಡಿಸ್ಬಿಟ್ಟು ಇಕ್ಕೋಣ, ಹಂಗೆ ಇಕ್ಕೋಣ ಅಂತ ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ. ನಾನು ಹಂಗಂಗೆ ಎತ್ತಿಬಿಡ್ತೀನಿ, ಬಿಡಿಸೋದು ಕಷ್ಟ ಅಲ್ವಾ? ಟೈಮ್ ವೇಸ್ಟ್ ಯಾಕೆ ಮಾಡ್ತೀನಿ, ಟೈಮ್ ಸೇವ್ ಮಾಡ್ಕೊತೀನಿ. ಇವತ್ತು ಕಾಳು ನೆನ್ಸಾಕಿದ್ದೆ. ಯಾರೋ ಒಬ್ಬರು ವಡೆ ಮಾಡಿದ್ರು ಕಾಳಲ್ಲಿ. ಸರಿ, ನಾನು ವಡೆ ಮಾಡೋಣ ಅಂತ ಐಡಿಯಾ ಮಾಡಿ ನಿನ್ನೆ ಕೊತ್ತಂಬರಿ ತಂದೆ. ಕಾಳುಗಳೆಲ್ಲ ನೆನೆಸಿರೋದು. ಒಂದೆರಡು ವಡೆ ಮಾಡಿಕೊಂಡು ಟೇಸ್ಟ್ ನೋಡ್ಬಿಡ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತಂತೆ. ಯೂಟ್ಯೂಬ್ ಪ್ರಭಾವ. ಮತ್ತು ಮೊಳಕೆ ಕಟ್ಟೋಕೆ ನೆನೆಸಿದ್ದು ನಾನು. ಅದ್ರ ಮೇಲೆ ನನ್ನ ಐಡಿಯಾಗಳೇನೇನೋ ಹೋಯ್ತು ಗೊತ್ತಾ? ವಡೆ ಮಾಡಬೇಕು, ಸಾಂಬಾರು ಮಾಡಬೇಕು. ಏನು ಸಾಂಬಾರು ಅದು? ಕಾಳು ಸಾಂಬಾರು. ಅದು ಕನ್ನಡ ಜೋರಾಗಿ ಬರೋದಿಲ್ಲ ಫ್ರೆಂಡ್ಸ್. ನಾನು ಪಟ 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 ಅಂತ ಮಾತಾಡೋದಕ್ಕೆ ಏನಾದರೆ ಮಾತಾಡಿ ಮಾತಾಡಿ ಪ್ರಾಕ್ಟೀಸ್ ಇದ್ದಿದ್ರೆ ಬಂದ್ಬಿಡ್ತಾಯಿತ್ತು ಎಲ್ಲ. ಇವಾಗ ಅದನ್ನೆಲ್ಲ ಒಂದು ನಿಮಿಷ ಯೋಚನೆ ಮಾಡಿ ಮಾತಾಡಬೇಕು, ಆವಾಗ ನೆನಪಿಗೆ ಬರುತ್ತೆ. ಯಾರು ಕನ್ನಡ ಮಾತಾಡೋರು ಇಲ್ವಲ್ಲ, ಎಲ್ಲ ಇಂಗ್ಲೀಷ್ ಮಾತಾಡೋರೆ, ಇಲ್ಲ ತಮಿಳ್ ಮಾತಾಡೋರೆ. ಅದಕ್ಕೆ ಕನ್ನಡ ನನ್ನ ಒಳಗಡೆನೇ ಹೋಗ್ಬಿಟ್ಟೈತೆ ಫ್ರೆಂಡ್ಸ್, ಅದ್ಕೊಂಬಿಟ್ಟೈತೆ.
ಒಂದು ಮೂಲೆಯಲ್ಲಿ ಸೇರಿಕೊಂಡಿದೆ. ಅದನ್ನು ನಾನು ಅಗದು ಅಗದು ತೆಗ್ದು ತೆಗ್ದು ಮಾತಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಮಾತಾಡೋದ್ರಿಂದನಾದರೂ ನನಗೆ ಕನ್ನಡ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇಲ್ಲ ಅಂದರೆ ಆ ಕನ್ನಡನೂ ಹೋಗ್ಬಿಡ್ತಾ ಇತ್ತು. ನಾನು ಓದಿರೋದು ಕನ್ನಡ ಮೀಡಿಯಮ್ ಫ್ರೆಂಡ್ಸ್. ಅದರಿಂದ ಅದು ಎಲ್ಲ ಅಗದು ಕೂತ್ಕೊಂಡಿದ್ರು, ಓದ್ ಕೂತ್ಕೊಂಡಿದ್ರು, ಅದನ್ನು ಅಗದು ಅಗದು ತೆಗೆದು ಮಾತಾಡ್ತೀನಿ. ನನ್ನ ಮಗನ್ನ ಕನ್ನಡ ಓದ್ತಾನೆ ಇರಲಿಲ್ಲ ಫ್ರೆಂಡ್ಸ್. ಅವರು ಕ್ಲಾಸಲ್ಲಿ ಯಾರಿಗೂ ಕನ್ನಡ ಸರಿಯಾಗಿ ಬರಲ್ಲ. ನಾನು ಕನ್ನಡದಲ್ಲಿ ಓದಿರೋದಲ್ವ, ನನ್ನಲ್ಲಿರೋ ಕಲೆನೆಲ್ಲ ತೆಗೆದು ಅವನ ಮೇಲೆ ಬಿಟ್ಟು ಕನ್ನಡದಲ್ಲಿ ಎಲ್ಲದಕ್ಕಿಂತ ಕನ್ನಡದಲ್ಲಿ ಜಾಸ್ತಿ ಮಾರ್ಕ್ಸ್ ತರೋ ಥರ ಮಾಡಿಬಿಟ್ಟಿದ್ದೀನಿ. ಎಲ್ಲರೂ ಕನ್ನಡದಲ್ಲಿ ಫೇಲು ಫ್ರೆಂಡ್ಸ್. ಇಲ್ಲಿ ಎಲ್ಲ ಸಬ್ಜೆಕ್ಟಲ್ಲೂ ಚೆನ್ನಾಗಿ ಮಾರ್ಕ್ಸ್ ತೆಗಿತಾರೆ, ಕನ್ನಡ ಮಾತ್ರ ಭಯ ಪಟ್ಕೊಂಡು ಓಡೋಗ್ತಾರೆ. ನಾವು ಹಂಗೆ ಆವಾಗೆಲ್ಲ ಕನ್ನಡ ಮೀಡಿಯಮ್ರಲ್ವಾ, ಇಂಗ್ಲೀಷ್ ಸಬ್ಜೆಕ್ಟ್ ಅಂದರೆ ಓಡೋಗ್ಬಿಡ್ತಾ ಇದ್ವಿ. ಒಂದು ಮಾರ್ಕ್ ಕೂಡ ಬರ್ತಾ ಇರಲಿಲ್ಲ ಇಂಗ್ಲೀಷಲ್ಲಿ ಅಂತ ಬಂದಿದ್ರು. ಎಲ್ಲ ಸಬ್ಜೆಕ್ಟಲ್ಲೂ ಪಾಸ್ ಆಗ್ತಾಯಿದ್ವಿ, ಕನ್ನಡ ಇಂಗ್ಲೀಷಲ್ಲಿ ಪಾಸ್ ಆಗ್ತಾ ಇಲ್ಲ. ಇವಾಗ ಇನ್ನು ಈ ಮಕ್ಕಳು ಎಲ್ಲ ಸಬ್ಜೆಕ್ಟಲ್ಲೂ ಪಾಸ್ ಆಗ್ತಾರೆ, ಕನ್ನಡದಲ್ಲಿ ಪಾಸ್ ಆಗಲ್ಲ. ಕಾಲ ಹೆಂಗಿದೆ ನೋಡಿ, ಕಾಲ ಚಕ್ರ ತಿರುಗುತ್ತೆ. ಅದೇನೋ ಅಂತಾರೆ ಅಲ್ವಾ, ನ್ಯೂಟನ್ ಲಾ ಏನೋ ಅಂತಾರೆ, ನಾವು ಬಿಸಾಕಿದ್ರೆ ಅದು ವಾಪಸ್ ನಮಗೆ ಬರುತ್ತೆ ಅಂತ. ಆ ಥರ ಆಯಿತು ನೋಡಿ ಕಾಲ, ಕರೆಕ್ಟ್ ಅಲ್ವಾ? ಎಸ್, ಅವಾಗೆಲ್ಲ ನಮಗೆಲ್ಲ ಇಂಗ್ಲೀಷ್ ಬರ್ತಾ ಇರಲಿಲ್ಲ, ಇಂಗ್ಲೀಷಲ್ಲಿ ಡಮಾರ್, ಇವಾಗೆಲ್ಲ ಕನ್ನಡದಲ್ಲಿ ಡಮಾರ್. ನಮಗೆ ಖುಷಿ, ನಮಗೀಗ ಕನ್ನಡಕ್ಕೆ ತುಂಬ ವ್ಯಾಲ್ಯೂ ಇದೆ ಟ್ಯೂಷನ್ಸ್ಗಳಿಗೆ ಎಲ್ಲ. ಆವಾಗೆಲ್ಲ ಕನ್ನಡನ ಚೀತು ಕನ್ನಡ ಮೀಡಿಯಮ್ ಅಂತ ಇದ್ರು. ನಾವೆಲ್ಲ ಇಂಗ್ಲೀಷ್ ಮೀಡಿಯಮ್ಮವ್ರು ನೋಡಿ ಅವ್ರನ್ನ ಗ್ರೇಟು, ಅವ್ರನ್ನ ಯೂನಿಫಾರ್ಮ್ನೆಲ್ಲ ನೋಡಿ ಆಸೆ ಪಡೋದು, ಇಷ್ಟ ಆಗೋದು. ಅವರೇನೋ ಶ್ರೀಮಂತರ ಥರ, ನಾವೇನೋ ಬಡವ್ರ ಥರ ಒಂದು ಮೂಲೆಯಲ್ಲಿ ನಿಂತ್ಕೊಳ್ಳೋದು, ರೆಸ್ಪೆಕ್ಟ್ ಕೊಡೋದು, ಆ ಥರ ಇತ್ತು. ಈಗ ನಮ್ಮ ಕನ್ನಡ ಪವರ್ ಹೆಂಗಿದೆ ನೋಡಿ, ಕನ್ನಡನೇ ಬರಲ್ಲ ಈಗಿನ ಜನ್ರೇಷನ್ಗೆ. ಕಾಲವೇ ತಸ್ಮೈ ನಮಃ ಅಂತಾರೆ ಅದು. ತಾಳ್ಮೆಯಿಂದ ಇರಿ ಫ್ರೆಂಡ್ಸ್, ಎಲ್ಲದಕ್ಕೂ ಕಾಲ ಬರುತ್ತೆ. ವೆಯ್ಟ್. ಇವಾಗ ಯೂಟ್ಯೂಬ್ ಫ್ಲಾಪ್ ಆಗಿದೆ ಅನ್ನೋರು ತಾಳ್ಮೆಯಿಂದ ಇರಿ, ನಿಮಗೂ ಒಂದು ಕಾಲ ಬರುತ್ತೆ. ಕಾಲವೇ ತಸ್ಮೈ ನಮಃ. ಸದ್ಯಕ್ಕೆ ಇದನ್ನು ಬಿಡಿಸ್ಬಿಟ್ಟು ಎತ್ಬಿಟ್ಟು ವಡೆ ಮಾಡ್ಕೊಂಡ್ಬಿಡೋಣ, ಆಮೇಲೆ ಕಾಲೇ ತಸ್ಮೈ ನಮಃ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಮೊಳಕೆ ಕಟ್ಟಿದೆ. ಅದನ್ನು ಬಿಚ್ಚಿಬಿಟ್ಟು ಸ್ವಲ್ಪ ವಡೆಗೆ ಹಾಕ್ಕೊತೀನಿ, ಸ್ವಲ್ಪ ಸಾಂಬಾರ್ಗೆ ಹಾಕ್ತೀನಿ, ಇನ್ನು ಸ್ವಲ್ಪ ಮೊಳಕೆ ಕಟ್ಬಿಡ್ತೀನಿ. ಹಂಗೆ ಫ್ರೆಂಡ್ಸ್, ಆಗಲ್ಲ ಆವಾಗ ಆವಾಗ ಚೇಂಜ್ ಆಗ್ತಾ ಇರುತ್ತೆ, ಹೆಂಗಂದ್ರೆ ಹೆಂಗೆ ಗೊತ್ತಿಲ್ಲ. ವಡೆ ಹೆಂಗೆ ಬರುತ್ತೋ ನೋಡೋಣ.
ಈ ಥರ ರುಬ್ಬಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ವಡೆ ಬಿಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಚಾರ್ಜಿಂಗ್ ಹಾಕ್ತೀನಿ. ಕಾಳು ಸಾಂಬಾರಿಗೆ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಆಲೂಗಡ್ಡೆ ಕಾಳು ನೆನೆಸಿದ ನೀರು ನಾನು ಚೆಲ್ಲಿಲ್ಲ, ಅದು ಹಂಗೆ ಇದೆ. ಮತ್ತು ಬೆಳಿಗ್ಗೆ ಪಲ್ಯ ಮಾಡಿದ್ದೆ. ಏನು ಪಲ್ಯ? ಆಲೂಗಡ್ಡೆ ಪಲ್ಯ. ಅದಕ್ಕೆ ನೀರು, ಬೇಯಿಸಿರೋ ನೀರು ಅದೂ ಇತ್ತು. ಒಂದು ಸ್ವಲ್ಪ ಕಾಳು ಹಾಕ್ಕೊಂಬಿಡ್ತೀನಿ. ಹೆಂಗೆ ಬರುತ್ತೋ ಹಂಗೆ ನಂಗೆ ಗೊತ್ತಿರೋಂಗೆ ಮಾಡ್ಕೊತೀನಿ ಫ್ರೆಂಡ್ಸ್. ಈರುಳ್ಳಿ, ಇದು ಕೊತ್ತಂಬರಿ, ಹುಣಸೆಹಣ್ಣು ಸ್ವಲ್ಪ ಹಾಕ್ಬಿಡ್ತೀನಿ. ಹುಣಸೆಹಣ್ಣು, ಟೊಮೊಟೊ. ಒಂದು ವಡೆ ತಿನ್ನೋಣ ಫ್ರೆಂಡ್ಸ್, ಹೆಂಗಿದೆಯೋ ಟೇಸ್ಟ್. ಫಸ್ಟ್ ಟೈಮ್ ಮಾಡಿರೋದು, ನೋಡೋಣ. ಮೆತ್ತಗಿದೆ, ಚೆನ್ನಾಗಿದೆ. ಮಾಮೂಲಿ ಥರನೇ ಇದೆ. ಬಾಯಿಗೆ ಒಂದು ಸ್ವಲ್ಪ ತಿಂದಿದ್ದಕ್ಕೆ ಫ್ಲೇವರು ತುಂಬ ಚೆನ್ನಾಗಿ ಸಿಗ್ತಾ ಇದೆ ಈಗ ನಾಲ್ಗೆಗೆ. ಚೆನ್ನಾಗಿದೆ ಫ್ರೆಂಡ್ಸ್, ಟ್ರೈ ಮಾಡ್ಕೊಬೋದು. ಈಗ ಅನ್ನಕ್ಕಿಟ್ಟಿದ್ದೀನಿ, ಅನ್ನ ಆಗಬೇಕು. ಸಾಂಬಾರಾಗಿದೆ, ಒಗ್ಗರಣೆ ಆಗಬೇಕು. ಬೆಳಿಗ್ಗೆ ಮೊಟ್ಟೆ ಬೇಯಿಸಿರೋದು ಫ್ರೆಂಡ್ಸ್. ಮೊಟ್ಟೆ ಏನೋ ಒಡೆದೋಗಿದೆ. ಮೊಟ್ಟೆ ಒಳಗಡೆ ಇರೋದು ಆಚೆ ಬಂದುಬಿಟ್ಟಿದೆ. ಕರಳು, ಅದು ಕರಳೆಲ್ಲ ಬಂದುಬಿಟ್ಟಿದೆ. ಬಿಳಿ ಮೊಟ್ಟೆ ಮತ್ತು ಎಲ್ಲೋ ಮೊಟ್ಟೆ, ಅಂದರೆ ನಾಟಿ ಮೊಟ್ಟೆ, ಫಾರಮ್ ಮೊಟ್ಟೆ ಎರಡು ಮಿಕ್ಸ್ ಆಗಿಬಿಟ್ಟಿದೆ. ವೈಟ್ ಕಲರು ನೋಡಿ, ಅದ್ರ ಮೊಟ್ಟೆ ಕರಳು, ನರಗಳು ಎಲ್ಲ ಇದ್ದಂಗೆ ಇದೆ ಸೇಮ್. ಅದು ಒಂದು ವಿಸಿಲ್ ನಿಲ್ಲಿಸ್ಬಿಟ್ಟು, ಮೂರು ವಿಸಿಲ್ ನಿಲ್ಲಿಸ್ಬಿಟ್ಟು ಅದರಲ್ಲಿರೋದೆಲ್ಲ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ರುಬ್ಬಿಟ್ಟು ಅದರಲ್ಲಿ ಮಿಕ್ಸಿ ಮಾಡಿ ಒಗ್ಗರಣೆ ಹಾಕ್ಬಿಟ್ರೆ ಆಗೋಯ್ತು. ವಡೆ ಎಲ್ಲ ಖಾಲಿ ಆಗೋಯ್ತು ಫ್ರೆಂಡ್ಸ್. ಅದು ಆರಿದ ಮೇಲೆ ತುಂಬ ಚೆನ್ನಾಗಿತ್ತು ಟೇಸ್ಟ್. ಆದರೆ ಅದು ಗ್ಯಾಸ್ಟ್ರಿಕ್ ಪಕ್ಕಾ ಇರುತ್ತೆ ಫ್ರೆಂಡ್ಸ್. ಸಾಯಂಕಾಲ ಅದ್ರ ಪ್ರಭಾವ ತೋರಿಸುತ್ತೆ. ಅದು ತುಂಬ ಕಾಳುಗಳು ಹಾಕಿ ಅಲ್ವಾ ಮಾಡಿರೋದು, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರ್ಬೋದು. ಈ ವಡೆಗೆ ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ ಹಾಕೋದು ಏನಕ್ಕೆ ಅಂದ್ಕೊಂಡಿದ್ದೀರಾ? ಈರುಳ್ಳಿ, ಆ ಕಾಳು ಗ್ಯಾಸ್ಟ್ರಿಕ್ ಅಂದ್ಬಿಟ್ಟೆ ಇವುಗಳನ್ನ ಮಿಕ್ಸ್ ಮಾಡೋದು. ಇವುಗಳು ಜೀರ್ಣಶಕ್ತಿಗೆ ಒಳ್ಳೆಯದು.
ನಮ್ಮ ಗ್ಯಾಸ್ಟ್ರಿಕ್ನ ಹೊರ ಹಾಕುತ್ತೆ ಅಂತ. ಬೆಳ್ಳುಳ್ಳಿ ತುಂಬ ಒಳ್ಳೆಯದು ಗ್ಯಾಸ್ಟ್ರಿಕ್ಕಿಗೆ. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಎರಡು ಬೆಳ್ಳುಳ್ಳಿ ತಿಂದರೆ ಬ್ಲಡ್ ಸರ್ಕ್ಯುಲೇಷನ್ನು, ಈಗ ಬ್ಲಡ್ಡೆಲ್ಲ ಬ್ಲ್ಯಾಕ್ ಆಗಿರುತ್ತೆ ನಮ್ಮ ಬಾಡಿಯಲ್ಲಿ, ಕಟ್ಕೊಂಡಿರುತ್ತೆ, ಅದಕ್ಕೆ ತುಂಬ ಒಳ್ಳೆಯದು. ಈರುಳ್ಳಿ ಬೆಳ್ಳುಳ್ಳಿ ತುಂಬ ಖಾರ ಇರುತ್ತೆ. ಒಂದೆರಡು ದಿವಸ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ತಿನ್ಬೋದು ಫ್ರೆಂಡ್ಸ್, ಇಲ್ಲ ಅಂದರೆ ತಿನ್ನೋದಕ್ಕೆ ಕಷ್ಟ.